ಹಲೋ ಮಕ್ಕಳೇ, ಓಕೆ, ಇವತ್ತು ಕನ್ನಡದ ಒಂದು ಪದ್ಯ ಹೇಳೋಣ. ಯಾವ ಪದ್ಯ ಅದು ಗೆಸ್ ಮಾಡ್ರಿ. ಸ್ವಾತಂತ್ರ್ಯಕ್ಕೆ ಹೋರಾಡ್ಯಾರ ಅವರು.
ಕಿತ್ತೂರು ರಾಣಿಯ ಚೆನ್ನಮ್ಮ.
ಹಾಂ, ಕಿತ್ತೂರು ರಾಣಿ ಚೆನ್ನಮ್ಮಂದು ಒಂದು ಲಾವಣಿ ಪದವನ್ನು ನಾವಿವತ್ತು ಹಾಡೋಣ.
Yes, ma'am.
Okay, ನಾನು ಹೇಳ್ಕೊಟ್ಟಂಗೆ ನೀವು ಆ್ಯಕ್ಷನ್ ಮಾಡಿಬಿಟ್ಟು ಹೇಳಬೇಕು, ಓಕೆನಾ?
Yes, ma'am.
ಕೇಳಿರಿ ಮಕ್ಕಳೇ ನಾಡಿನ ಪ್ರಜೆಗಳೇ,
ಕೇಳಿದ ಮಕ್ಕಳೇ ನಾಡಿನ ಪ್ರಜೆಗಳು,
ಕೇಳಿರಿ ಹೇಳುವೆ ಮಾತೊಂದ,
ಕೇಳಿದ ಹೇಳುವ ಮಾತೊಂದ,
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಕಿತ್ತೂರು ರಾಣಿಯ ಕಥೆಯಂದ,
ಕಿತ್ತೂರು ರಾಣಿಯ ಕಥೆಯಂದ,
ಕಿತ್ತೂರು ರಾಣಿಯ ಕಥೆಯಂದ,
ಕಿತ್ತೂರು ರಾಣಿಯ ಕಥೆಯಂದ,
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಕಿತ್ತೂರು ರಾಣಿಯ ಕಥೆಯಂದ.
ಕಿತ್ತೂರು ರಾಣಿಯ ಕಥೆಯಂದ.
ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ
ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ
ವೀರಪುತ್ರಿಯು ಜನಿಸಿಹಳು.
ವೀರಪುತ್ರಿಯು ಜನಿಸಿದಳು.
ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ ಹೇಳ್ಬೇಕು,
ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ
ವೀರಪುತ್ರಿಯು ಜನಿಸಿಹಳು.
ವೀರಪುತ್ರಿಯು ಜನಿಸಿದಳು.
ಧೂಳಪ್ಪ ದೇಸಾಯಿ
ದೂರಪ್ರದೇಶ ಪದ್ಮಾವತಿಯ
ಪದ್ಮಾವತಿಯ ಕುಲಪುತ್ರಿಯೇ ಚೆನ್ನಮ್ಮ,
ಕುಲಪುತ್ರಿಯೇ ಚೆನ್ನಮ್ಮ,
ಕುಲಪುತ್ರಿಯೇ ಚೆನ್ನಮ್ಮ.
ಕುಲಪುತ್ರಿಯೇ ಚೆನ್ನಮ್ಮ.
ತಂದೆಯೊಡನೆ ಪುರುಷ ವೇಷದಿ
ತಂದೆಯೊಡನೆ ಪುರುಷ
ಬೇಟೆಗೆ ಕಾಡಿಗೆ ಹೋಗಿಹಳು.
ಬೇಟೆ ಕಾಡಿಗೆ ಹೋಗಿರಳು.
ತಂದೆಯೊಡನೆ ಪುರುಷ ವೇಷದಿ
ತಂದೆಯೊಡನೆ ಪುರುಷ
ಬೇಟೆಗೆ ಕಾಡಿಗೆ ಹೋಗಿಹಳು.
ಬೇಟೆ ಕಾಡಿಗೆ ಹೋಗಿರಳು.
ಕತ್ತಿ ವರಸೆ ಬಿಲ್ಲು ಬಾಣ,
ಕತ್ತಿ ವರಸೆ ಬಿಲ್ಲು ಬಾಣ,
ಕತ್ತಿ ವರಸೆ ಬಿಲ್ಲು ಬಾಣ,
ಕತ್ತಿ ವರಸೆ ಬಿಲ್ಲು ಬಾಣ,
ಕುದುರೆ ಸವಾರಿಯ ಕಲಿತಿಹಳು,
ಕುದುರೆ ಸವಾರಿ ಕಲಿತಿಹಳು,
ಕುದುರೆ ಸವಾರಿ ಕಲಿತಿಹಳು.
ಕುದುರೆ ಸವಾರಿ ಕಲಿತಿಹಳು.
ಕೇಳಿರಿ ಮಕ್ಕಳೇ ನಾಡಿನ ಪ್ರಜೆಗಳೇ,
ಕೇಳಿ ಮಕ್ಕಳೇ ನಾಡಿನ ಪ್ರಜೆಗಳೇ,
ಕೇಳಿರಿ ಹೇಳುವೆ ಮಾತೊಂದ,
ಕೇಳಿ ಹೇಳುವ ಮಾತಂದ,
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಕಿತ್ತೂರು ರಾಣಿಯ ಕಥೆಯಂದ,
ಕಿತ್ತೂರು ರಾಣಿಯ ಕಥೆಯಂದ,
ಕಿತ್ತೂರು ರಾಣಿಯ ಕಥೆಯಂದ.
ಕಿತ್ತೂರು ರಾಣಿಯ ಕಥೆಯಂದ.
ಕಿತ್ತೂರು ದೊರೆ ಮಲ್ಲ ಸರ್ಜನ,
ಕಿತ್ತೂರು ದೊರೆ ಮಲ್ಲಸಜ್ಜನ,
ಕಿತ್ತೂರು ದೊರೆ ಮಲ್ಲ ಸರ್ಜನ,
ಕಿತ್ತೂರು ದೊರೆ ಮಲ್ಲಸಜ್ಜನ,
ಪ್ರೀತಿಯ ಮಡದಿ ಎನಿಸಿಹಳು,
ಪ್ರೀತಿಯ ಮಡದಿ ಎಣಸಿಯಳು,
ಪ್ರೀತಿಯ ಮಡದಿ ಎನಿಸಿಹಳು.
ಪ್ರೀತಿಯ ಮಡದಿ ಎಣಸಿಯಳು.
ಮಲ್ಲ ಸರ್ಜನ ಮರಣ ನಂತರ
ಮಲ್ಲ ಸಜ್ಜನ ಮರಣ ನಂತರ
ಕಿತ್ತೂರು ರಾಣಿಯ ಆಗಿಹಳು,
ಕಿತ್ತೂರು ರಾಣಿಯ ಆಗಿಯಳು,
ಕಿತ್ತೂರು ರಾಣಿಯ ಆಗಿಹಳು.
ಕಿತ್ತೂರು ರಾಣಿಯ ಆಗಿಯಳು.
ಕೇಳಿರಿ ಮಕ್ಕಳೇ ನಾಳಿನ ಪ್ರಜೆಗಳೇ, ಸರಿ,
ಕೇಳಿರಿ ಮಕ್ಕಳೇ ನಾಡಿನ ಪ್ರಜೆಗಳೇ,
ಕೇಳಿರಿ ಹೇಳುವೆ ಮಾತೊಂದ,
ಕೇಳುವೆ ಹೇಳುವ ಮಾತೊಂದ,
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಕಿತ್ತೂರು ರಾಣಿಯ ಕಥೆಯೊಂದ,
ಕಿತ್ತೂರು ರಾಣಿಯ ಕಥೆಯಂದ,
ಕಿತ್ತೂರು ರಾಣಿಯ ಕಥೆಯೊಂದ.
ಕಿತ್ತೂರು ರಾಣಿಯ ಕಥೆಯಂದ.
ಕಿತ್ತೂರು ನಾಡಿನ ಸ್ವಾತಂತ್ರ್ಯಕ್ಕಾಗಿ
ಕಿತ್ತೂರು ನಾಡಿನ ಸ್ವಾತಂತ್ರ್ಯಕ್ಕಾಗಿ
ಬ್ರಿಟಿಷರ ವಿರುದ್ಧ ಹೋರಾಡಿಹಳು.
ಬ್ರಿಟಿಷರ ವಿರುದ್ಧ ಹೋರಾಡಿದಳು.
ಕಿತ್ತೂರು ನಾಡಿನ ಸ್ವಾತಂತ್ರ್ಯಕ್ಕಾಗಿ
ಕಿತ್ತೂರು ರಾಣಿಯ ಸ್ವಾತಂತ್ರ್ಯಕ್ಕಾಗಿ
ಬ್ರಿಟಿಷರ ವಿರುದ್ಧ ಹೋರಾಡಿಹಳು.
ಬ್ರಿಟಿಷರ ವಿರುದ್ಧ ಹೋರಾಡಿದಳು.
ಥ್ಯಾಕರೆಯನ್ನು ಕೊಂದು ಅವಳು
ಠಾಕರೆಯನ್ನು ಕೊಂದು ಅವರು
ವೀರ ವನಿತೆ ಎನಿಸಿಹಳು.
ವೀರ ವನಿತೆ ಎನಿಸಿಯಳು.
ಥ್ಯಾಕರೆಯನ್ನು ಕೊಂದು ಅವಳು
ಠಾಕರೆಯನ್ನು ಕೊಂದು ಅವಳು
ವೀರ ವನಿತೆ ಎನಿಸಿಹಳು.
ವೀರ ವನಿತೆ ಎನಿಸಿಯಳು.
ಕೇಳಿರಿ ಮಕ್ಕಳೇ ನಾಳಿನ ಪ್ರಜೆಗಳೇ,
ಕೇಳಿರಿ ಮಕ್ಕಳೇ ನಾಡಿನ ಪ್ರಜೆಗಳೇ,
ಕೇಳಿರಿ ಹೇಳುವೆ ಮಾತೊಂದ,
ಕೇಳಿರಿ ಹೇಳುವ ಮಾತೊಂದ,
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ
ಕಿತ್ತೂರು ರಾಣಿಯ ಕಥೆಯೊಂದ,
ಕಿತ್ತೂರು ರಾಣಿಯ ಕಥೆಯಂದ,
ಕಿತ್ತೂರು ರಾಣಿಯ ಕಥೆಯೊಂದ,
ಕಿತ್ತೂರು ರಾಣಿಯ ಕಥೆಯಂದ,
ಕಿತ್ತೂರು ರಾಣಿಯ ಕಥೆಯೊಂದ.
ಕಿತ್ತೂರು ರಾಣಿಯ ಕಥೆಯಂದ.
ಚೆನ್ನಾಗಿತ್ತಾ ಪದ್ಯ?
Yes, ma'am.
ನೋಡಿ, ಸ್ವಾತಂತ್ರ್ಯಕ್ಕಾಗಿ ಎಷ್ಟು ಹೋರಾಟ ಮಾಡಿದಾಳಲ್ವಾ? ಯಾರು?
Kittur Rani Chennamma.
ಅವ್ರ ಅಪ್ಪ ಅಮ್ಮ ಯಾರು? ಅವರಪ್ಪ ಯಾರು? ಯಾರು ಅವರಪ್ಪ? Very good. ತಾಯಿ? Very good. ಯಾವ್ದಕ್ಕಾಗಿ ಹೋರಾಟ ಮಾಡಿದ್ಲು? ಯಾವ ಯಾವ ಊರಿನ ಸ್ವಾತಂತ್ರ್ಯ? ಬ್ರಿಟಿಷರ ವಿರುದ್ಧ ಹೋರಾಡಿದ್ಲು ಗೊತ್ತು. ಯಾವ ಊರಿನ ಸ್ವಾತಂತ್ರ್ಯಕ್ಕಾಗಿ? ಆಕೆ ಅದ್ರಾಗ ಯಾವ್ದೈತಿ? ಕಿತ್ತೂರು. ಕಿತ್ತೂರಿನ ಸ್ವಾತಂತ್ರ್ಯಕ್ಕೆ ಹೋರಾಡಿದ್ಲಲ್ಲ. ಯಾವ ಊರಾಗ ಹುಟ್ಟಿದ್ಲಕಿ? ಅಲ್ಲ, ಯಾವ ಊರಾಗ ಹುಟ್ಟಿದ್ ಯಾವುದು? ಈಗ ಹೇಳ್ಕೊಟ್ಟೆ ಪದ್ಯದಲ್ಲಿ. ಬೆಳಗಾವಿ ಜಿಲ್ಲೆಯ ಎಲ್ಲಿ ಹುಟ್ಟಿದ್ಲು?
ಕಾಕತಿ. ಎಲ್ಲಿ?
ಬೆಳಗಾವಿ ಜಿಲ್ಲೆ ಕಾಕತಿಯಲ್ಲಿ.
ಕಾಕತಿಯಲ್ಲಿ ಹುಟ್ಟತಾಳ. ಅವ್ರ ಅಪ್ಪನ ಜೊತೆಗೆ ಹೋಗಿ ಏನೇನ್ ಕಲ್ತ್ಲಾಕಿ?
ಸ್ವಾತಂತ್ರ್ಯಕ್ಕಾಗಿ.
ಏನೇನ್ ಕಲ್ತ್ಲ? ಅವ್ರ ಅಪ್ಪನ ಜೊತೆಗೆ ಹೋಗ್ತಾ ಇದ್ಲು.
ಬಿಲ್ಲು.
ಕತ್ತಿ ವರಸೆ ಅಲ್ವಾ? ಮತ್ತೆ ಕುದುರೆ ಸವಾರಿ ಕೂಡ ಕಲ್ತ್ಲು. ನೋಡ, ಅವಾಗಿನ ಕಾಲದಾಗ ಕಿತ್ತೂರು ಚೆನ್ನಮ್ಮ ಅವೆಲ್ಲ ಕಲ್ತಾಳ. ಅವರ ಕಿತ್ತೂರಿನ ರಾಣಿ ಕಿತ್ತೂರು ಚೆನ್ನಮ್ಮ ಅದಲ್ಲ, ಆಕೆ ಗಂಡ ಯಾರು ಹೇಳ್ಬೇಕು? ಆಕೆ ಗಂಡ ಯಾರು? ಕಿತ್ತೂರು ದೊರೆ ಯಾರು? ಯಾರು? ಮಲ್ಲಸರ್ಜನ ಕಿತ್ತೂರು ರಾಣಿ ಚೆನ್ನಮ್ಮನ
ಗಂಡ.
ಕಿತ್ತೂರ ಮಲ್ಲಸರ್ಜ ಸತ್ಮೇಲೆ ಏನು ಮಾಡಿದ್ಲಕಿ?
ಸ್ವಾತಂತ್ರ್ಯ.
ಆಮೇಲೆ ಏನಾದ್ಲು? ಕಿತ್ತೂರಿಗೆ ಏನಾದ್ಲಕಿ? ಕಿತ್ತೂರಿಗೆ ಏನಾದ್ಲು? ರಾಣಿ ಆದ್ಲು. ಕಿತ್ತೂರಿಗೆ ರಾಣಿ ಆದ್ಲು. ಏನಾದ್ಲು?
ರಾಣಿ.
ಕಿತ್ತೂರಿಗೆ ರಾಣಿ ಆದ್ಲು. ಮತ್ತೆ ಯಾವ ಒಂದು ಅಧಿಕಾರಿಯನ್ನ ಕೊಂದ್ಲು? ಯಾರ ಅವ್ರ ಹೆಸರು? ಯಾರು ಕೊಂದ್ಲಕಿ?
ಬ್ರಿಟಿಷರ್.
ಯಾವ ಅಧಿಕಾರಿ ಹೆಸರೇನು? ಯಾರು ಕೊಂದ್ಲಕಿ?
ಬ್ರಿಟಿಷ್.
ಬ್ರಿಟಿಷರಲ್ಲಿ ಒಬ್ಬ ಅಧಿಕಾರಿ ಇದ್ದ ಅಲ್ಲಿ ಕಿತ್ತೂರಲ್ಲಿ, ಆತನ ಹೆಸರೇನು? ನಾನು ಈಗ ಪದ್ಯದಾಗ ಹೇಳ್ಕೊಟ್ಟೆ. ಯಾರು ಕೊಂದ್ಲಕಿ? ಯಾರಾದ್ರೂ ಹೇಳ್ಬೋದಾ? ತ್ಯಾಕರೆಯನ್ನು ಏನ್ ಮಾಡಿದ್ಲು? ಕೊಂದ್ಬಿಟ್ಟು ಆಕೆ ಏನ್ ಅನ್ಸ್ಕೊಂಡ್ಲು? ವೀರ ವನಿತೆ ಅಂತ ಅನ್ಸ್ಕೊಂಡ್ಲು ಅಲ್ವಾ? ಓಕೆ, thank you. ಚೆನ್ನಾಗಿತ್ತಲ್ವಾ ಹಾಡು? ಅವನ್ನ ಸ್ವಲ್ಪ ಕೇಳಿಸ್ಕೊಳ್ಳುವಾಗ ನೀವು ಏನ್ ಮಾಡ್ಬೇಕು? ಅಚ್ಚುಕಟ್ಟಾಗಿ ಕೇಳಿಸ್ಕೊಂಡ್ರೆ ಅದರಲ್ಲಿರುವಂತ ಪದ್ಯದಲ್ಲಿ ಬಂದಿರುವಂತ ವರ್ಡ್ಗಳು ಏನ್ ಮಾಡ್ತಾವ, ಶಬ್ದಗಳು ನಿಮ್ ಕಿವಿ ಬಿದ್ರೆ ನಾವು ಕೇಳುವಂತ ಪ್ರಶ್ನೆಗಳಿಗೆ ಏನಾಗ್ತದೆ ನಿಮ್ಗೆ ಸುಲಭವಾಗಿ ಅರ್ಥೈಸ್ಕೋಬೇಕು. ಅರ್ಥ ಆಯ್ತಾ? ಸುಲಭವಾಗಿ ಹೇಳ್ಬೇಕು. ಓಕೆ, ಈಗ ನೆಕ್ಸ್ಟ್ ಸಿಟ್ ಡೌನ್, ಅಲ್ಲಿ ಸಿಟ್ ಡೌನ್. ಆಫ್.